ನಮಸ್ಕಾರ ಸ್ನೇಹಿತರೆ, ಸಿನಿಯಾನಕ್ಕೆ ಸ್ವಾಗತ. ಸಿನಿಮಾ, ಸೀರಿಯಲ್, ರಿಯಾಲಿಟಿ ಶೋ ಸೇರಿದಂತೆ ಬಣ್ಣದ ಜಗತ್ತಿನ ಬಗೆಗಿನ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನು ಫಟಾಫಟ್ ಅಂತ ಹೇಳ್ತೇನೆ. ನಾನು ಶಾಂತ, ನೀವು ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಡ್ರೋನ್ ಪ್ರತಾಪ್ ಫಿನಾಲೆ ಪಟ್ಟ ತಲುಪುತ್ತಿರುವಾಗಲೇ ಕಳಪೆ ಪಟ್ಟದಿಂದಾಗಿ ಜೈಲು ಸೇರಿದ್ದಾರೆ. ಡ್ರೋನ್ ಪ್ರತಾಪ್ಗೆ ಮನೆ ಮಂದಿ ಕಳಪೆ ಪಟ್ಟ ಕೊಟ್ಟಿದ್ದು ಸಂಗೀತಾಗೆ ಇದೇ ಮೊದಲ ಬಾರಿಗೆ ಉತ್ತಮ ಸಿಕ್ಕಿದೆ. ಇತ್ತೀಚೆಗೆ ಪ್ರತಾಪ್ ಆಟ ಡಲ್ ಆಗಿದೆ. ಫಿನಾಲೆ ಟಿಕೆಟ್ ವೇಳೆ ಸಂಗೀತ ಮತ್ತು ನಮ್ರತಾಗೆ ಡ್ರೋನ್ ಟಕ್ಕರ್ ಕೊಟ್ಟಿದ್ದು ಬಿಟ್ರೆ ಉಳಿದಂತೆ ಮಂಕಾಗಿದ್ರು. ಹೀಗಾಗಿ ಟಾಪ್ 5 ನಲ್ಲಿ ಇರ್ತಾರೋ ಇಲ್ವೋ ಎಂಬ ಬಗ್ಗೆ ಚರ್ಚೆ ಆಗ್ತಾ ಇದೆ. ಬಿಗ್ ಬಾಸ್ ಸೀಸನ್ 10 ರಲ್ಲಿ ಈ ವಾರ ಕಿಚ್ಚನ ಪಂಚಾಯಿತಿಯ ಕೊನೆ ವಾರವಾಗಲಿದೆ. ಸದ್ಯ ದೊಡ್ಡಮನೆಯಲ್ಲಿ ವಿನಯ್, ಕಾರ್ತಿಕ್, ನಮ್ರತಾ, ವರ್ತೂರ್ ಸಂತೋಷ್, ಪ್ರತಾಪ್ ಹಾಗೂ ಸಂಗೀತ, ತುಕಾಲಿ ಸಂತೋಷ್ ಇದ್ದಾರೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ನಮ್ರತಾ ಹೊರಹೋಗುವ ಸಾಧ್ಯತೆ ಇದೆ. ಉಳಿದ 6 ಸ್ಪರ್ಧಿಗಳು ಫಿನಾಲೆ ವಾರಕ್ಕೆ ಕಾಲಿಟ್ಟು ಮುಂದಿನ ವಾರದ ಮಧ್ಯದಲ್ಲಿ ಮತ್ತೊಬ್ಬರನ್ನ ಮನೆಗೆ ಕಳಿಸಲಾಗುತ್ತೆ ಎನ್ನಲಾಗ್ತಿದೆ. ಬಿಗ್ ಬಾಸ್ ರಿಯಾಲಿಟಿ ಶೋ ಮುಗಿಯುತ್ತಿದ್ದಂತೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಶ್ರೀಗೌರಿ ಎಂಬ ಸೀರಿಯಲ್ ಶುರುವಾಗಲಿದೆ. ಡಿಸೆಂಬರ್ 28ರಿಂದ ಈ ಧಾರಾವಾಹಿ ಪ್ರಸಾರ ಆರಂಭಿಸಲಿದೆ. ಅಮೂಲ್ಯ ಗೌಡ ಈ ಧಾರಾವಾಹಿಯ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಇವರಿಗೆ ಕಿರುತೆರೆ ನಟ ಕಾರ್ತಿಕ್ ಸಾಥ್ ನೀಡ್ತಾ ಇದ್ದಾರೆ. ಸ್ಯಾಂಡಲ್ವುಡ್ ನಟ ದುನಿಯಾ ವಿಜಯ್ಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ. ಹೀಗಾಗಿ ಭೀಮಾ ಚಿತ್ರತಂಡ ಟೀಸರ್ ರಿಲೀಸ್ ಮಾಡುವ ಮೂಲಕ ಬರ್ತ್ಡೇ ಗಿಫ್ಟ್ ಕೊಟ್ಟಿದೆ. ಭೀಮಾ ಕೂಡ ರೌಡಿಸಂ ಕತೆ. ಟೀಸರ್ನಲ್ಲಿ ವಿಜಯ್ ಮಾಸ್ ಲುಕ್ನಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಈ ಸಿನಿಮಾ ಫೆಬ್ರವರಿ ಕೊನೆಯಲ್ಲಿ ತೆರೆ ಮೇಲೆ ಬರೋ ನಿರೀಕ್ಷೆ ಇದೆ. ಸಿಂಪಲ್ ಸುನಿ ನಿರ್ದೇಶಿಸಿ ವಿನಯ್ ರಾಜ್ಕುಮಾರ್ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಒಂದು ಸರಳ ಪ್ರೇಮ ಕಥೆ ಚಿತ್ರದ ಮೊದಲ ಹಾಡು ಬಿಡುಗಡೆಯಾಗಿದೆ. ಗುನುಗುನುಗು ಎಂಬ ಮೆಲೋಡಿ ಮಸ್ತಿಯನ್ನ ಗೋಲ್ಡನ್ ಸ್ಟಾರ್ ಗಣೇಶ್ ರಿಲೀಸ್ ಮಾಡಿದ್ರು. ಈ ಮೂಲಕ ದೊಡ್ಡಮನೆ ಕುಡಿ ವಿನಯ್ ರಾಜ್ಕುಮಾರ್ ಸಿನಿಮಾಗೆ ಗಣೇಶ್ ಶುಭ ಹಾರೈಸಿದ್ರು. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ತಾಂಡವ್ ದುಷ್ಟತನ ಮಿತಿ ಮೀರಿದೆ. ತನ್ನ ಪತ್ನಿ ಭಾಗ್ಯಳಿಗೆ ಡಿವೋರ್ಸ್ ಕೊಡಲು ತಾಂಡವ್ ತಯಾರಿ ನಡೆಸ್ತಾ ಇದ್ದಾನೆ. ಮತ್ತೊಂದೆಡೆ ಮಗಳು ತನ್ವಿಗೆ ಅಮ್ಮನ ಪ್ರೀತಿಯ ಬೆಲೆ ಗೊತ್ತಾಗಿದೆ. ಮಗಳಲ್ಲಿ ಆಗಿರುವ ಬದಲಾವಣೆ ಕಂಡು ಭಾಗ್ಯಳಿಗೆ ಖುಷಿಯಾಗಿದೆ. ಅನಿಮಲ್ ಸಿನಿಮಾ ಶೂಟಿಂಗ್ ವೇಳೆ ರಣಬೀರ್ ಕೆನ್ನೆಗೆ ಏಟು ಕೊಟ್ಟ ಮೇಲೆ ಅರ್ಧ ದಿನ ಕಣ್ಣೀರು ಹಾಕಿದ್ದರಂತೆ ರಶ್ಮಿಕಾ ಮಂದಣ್ಣ. ರಣಬೀರ್ ಅವರಿಗೆ ಹೊಡೆಯುವ ದೃಶ್ಯ ಬಂದಾಗ ನಾನೇನು ಮಾಡ್ತಾ ಇದ್ದೇನೆ ಎಂದು ತಿಳಿದಿರಲಿಲ್ಲ. ಇದು ಸಾಧ್ಯವೇ ಇಲ್ಲ ಎಂದಾಗ ನಿರ್ದೇಶಕ ಸಂದೀಪ್ ರೆಡ್ಡಿ ವಂಗ ಧೈರ್ಯ ತುಂಬಿದ್ರು. ನಂತರ ನಾನು ಅವರಿಗೆ ಕಪಾಳ ಮೋಕ್ಷ ಮಾಡಿದೆ. ಚಿತ್ರೀಕರಣದ ಬಳಿಕ ಬಿಕ್ಕಿ ಬಿಕ್ಕಿ ಅತ್ತೆ ಎಂದಿದ್ದಾರೆ. ನಂತರ ರಣಬೀರ್ ಕಪೂರ್ ಬಳಿ ಹೋಗಿ ನೀವು ಆರಾಮಾಗಿದ್ದೀರಾ ಎಂದೆಲ್ಲ ಕೇಳಿದೆ ಎಂದು ರಶ್ಮಿಕಾ ತಾನು ಪಟ್ಟ ಸಂಕಟವನ್ನ ಹೇಳಿಕೊಂಡಿದ್ದಾರೆ. ನಟಿ ಶ್ರೀಲೀಲಾ ಅಭಿನಯದ ಸಾಲು ಸಾಲು ಚಿತ್ರಗಳು ಫ್ಲಾಪ್ ಆಗಿವೆ. ಇತ್ತೀಚೆಗೆ ಬಿಡುಗಡೆಯಾದ ಗುಂಟೂರು ಖಾರಂ ಸಿನಿಮಾ ಕೂಡ ಹೇಳಿಕೊಳ್ಳುವಂತಹ ಸಕ್ಸಸ್ ಕಂಡಿಲ್ಲ. ಹೀಗಾಗಿ ತಮ್ಮ ಭವಿಷ್ಯದ ಬಗ್ಗೆ ಶ್ರೀಲೀಲಾ ಮಹತ್ವದ ನಿರ್ಧಾರ ಕೈಗೊಂಡಿದ್ದಾರೆ. ಸಿನಿಮಾದಿಂದ ಸ್ವಲ್ಪ ಬ್ರೇಕ್ ತೆಗೆದುಕೊಂಡು ವಿದ್ಯಾಭ್ಯಾಸದತ್ತ ಗಮನ ಹರಿಸಲು ನಿರ್ಧರಿಸಿದ್ದಾರೆ. ಶ್ರೀಲೀಲಾ MBBS ಓದ್ತಾ ಇದ್ದು ಅಂತಿಮ ವರ್ಷದ ಪರೀಕ್ಷೆಗೆ ತಯಾರಿ ನಡೆಸಲು ಮುಂದಾಗಿದ್ದಾರೆ. ಬಾಲಿವುಡ್ನ ಹಿಟ್ ಸಿನಿಮಾ ಅನಿಮಲ್ ಚಿತ್ರದ ನಿರ್ದೇಶಕ ಸಂದೀಪ್ ರೆಡ್ಡಿ ವಂಗ ಕಣ್ಣು ಈಗ ಪ್ರಭಾಸ್ ಮೇಲೆ ಬಿದ್ದಿದೆ.
ಸಂದೀಪ್ ವಂಗ ಈಗ ಸ್ಪಿರಿಟ್ ಚಿತ್ರದ ಸಿದ್ಧತೆಯಲ್ಲಿದ್ದಾರೆ. ಸಲಾರ್ ಸಕ್ಸಸ್ನಲ್ಲಿ ತೇಲ್ತಾ ಇರುವ ಪ್ರಭಾಸ್ ಕೂಡ ಸಂದೀಪ್ ವಂಗ ಸಿನಿಮಾದಲ್ಲಿ ನಟಿಸಲು ಉತ್ಸುಕರಾಗಿದ್ದಾರೆ. ಬಾಲಿವುಡ್ ನಟ ಸಂಜಯ್ ದತ್ ಈ ಜನ್ಮದಲ್ಲಿ ಹಲವಾರು ಏಳು ಬೀಳುಗಳನ್ನ ಕಂಡ ನಟ. ಇದಕ್ಕೆಲ್ಲ ಕಾರಣ ಹಿಂದಿನ ಜನ್ಮದಲ್ಲಿ ಪತ್ನಿಯನ್ನ ಕೈಯಾರೆ ಕೊಂದ ಪಾಪದ ಫಲವಂತೆ. ಹೀಗಂತ ಸ್ವತಃ ಸಂಜಯ್ ದತ್ ಹೇಳಿಕೊಂಡಿದ್ದಾರೆ. ಹಿಂದಿನ ಜನ್ಮದಲ್ಲಿ ಸಂಜಯ್ ದತ್ ರಾಜನಾಗಿದ್ರು. ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದ ಪತ್ನಿಯನ್ನ ಕೊಂದಿದ್ರಂತೆ. ಹಿಂದಿನ ಜನ್ಮದ ಈ ಘಟನೆಯಿಂದಾಗಿ ಸಂಜಯ್ ದತ್ ಈ ಜನ್ಮದಲ್ಲಿ ಅನೇಕ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರಂತೆ. ಇನ್ನು ನೀವು ನಮ್ಮ ಸುದ್ದಿಯಾನ ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 9110295814 ಸಂಖ್ಯೆಗೆ WhatsApp ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ ಸುದ್ದಿಯಾನದ ಜೊತೆಗೆ ಶುಭಾಶಯ ಕೋರಿ. ನಮಸ್ಕಾರ.